ಆತ್ಮೀಯ ಕೇಳುಗರೆ, ಇದು 90.8 FM ಸಮುದಾಯ ಬಾನುಲಿ ಕೇಂದ್ರ. ನಾನು GS Ganesh, ಸಾಂಸ್ಕೃತಿಕ ಚಿಂತಕ. ಮುಂದಿನ ತಿಂಗಳು ಬರುವ Pitrupaksha ದ ಮಹತ್ವವನ್ನು ಹಾಗೂ ಮಹಾಲಯ ಅಮಾವಾಸ್ಯೆಯ ಬಗ್ಗೆ ನಿಮ್ಮೊಡನೆ ನಾಲ್ಕು ಮಾತುಗಳನ್ನು ಹಂಚಿಕೊಳ್ಳುವ ಆಶಯ ನನ್ನದು. ಶ್ರಾದ್ದಂ ಕನ್ಯಾಗತೆ ಭಾನೌ ಯೋನ ಕುರ್ಯಾದ್ ಗೃಹಾಶ್ರಮಿ ದನಃ ಧನಂ ಪುತ್ರಾಃ ಕುತತಸ್ಯ ಪಿತೃಕೋಪಾಗ್ನಿ ಪೀಡನಾತ್ ಯಾವಚ್ಚ ಕನ್ಯಾತುಲಯೋಃ ಕ್ರಮಾದಾಸ್ತೆ ದಿವಾಕರಃ ಶೂನ್ಯಂ ಪ್ರೇತಪುರಂ ತಾವತ್ ವೃಶ್ಚಿಕ ದರ್ಶನಂ. ಅರ್ಥ, ಯಾವ ಗೃಹಸ್ಥಾಶ್ರಮಿಯು ಸೂರ್ಯನು ಕನ್ಯಾರಾಶಿಯಲ್ಲಿದ್ದಾಗ ಶ್ರಾದ್ದವನ್ನು ಮಾಡುವುದಿಲ್ಲವೋ ಅಂತಹವನಿಗೆ ಪಿತೃಗಳ ಕೋಪದಿಂದಾಗಿ ಧನ, ಪುತ್ರ ಇತ್ಯಾದಿಗಳ ಪ್ರಾಪ್ತಿಯು ಹೇಗೆ ಆಗುವುದಿಲ್ಲವೋ ಹಾಗೆಯೇ ಎಲ್ಲಿಯವರೆಗೆ ಸೂರ್ಯನು ಕನ್ಯಾ ಮತ್ತು ತುಲಾರಾಶಿಗಳಿಂದ ವೃಶ್ಚಿಕ ರಾಶಿಗೆ ಪ್ರವೇಶಿಸುವುದಿಲ್ಲವೋ ಅಲ್ಲಿಯವರೆಗೆ ಪಿತೃಲೋಕವು ಖಾಲಿ ಇರುತ್ತದೆ. ಏಕೆಂದರೆ ಆ ಸಮಯದಲ್ಲಿ ಕುಲದಲ್ಲಿನ ಎಲ್ಲ ಪಿತೃಗಳು ತಮ್ಮ ವಂಶಜರಿದ್ದಲ್ಲಿಗೆ ಆಶೀರ್ವಾದವನ್ನು ಕೊಡಲು ಬಂದಿರುತ್ತಾರೆ. ಶ್ರಾದ್ದವನ್ನು ಮಾಡದಿದ್ದರೆ ಅವರು ನಮಗೆ ಶಾಪವನ್ನು ಕೊಟ್ಟು ಹೊರಟು ಹೋಗುತ್ತಾರೆ. ಇದು ಮಹಾಭಾರತದಿಂದ ಸಂಗ್ರಹವಾದಂಥ ಶ್ಲೋಕ. ಅದರ ಅರ್ಥ, ಭಾರತ ಸನಾತನ ದೇಶ. ಇಲ್ಲಿಯ ಆಚಾರ ವಿಚಾರಗಳು ಉಳಿದ ದೇಶಗಳಿಗೆ ವಿಭಿನ್ನ. ಭಾರತವು ಜನ್ಮ ಹಾಗೂ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇಟ್ಟಿರುವಂತಹದ್ದು. ಋಣಗಳನ್ನು ನಂಬಿರುವವರು ನಾವು. ದೇವಋಣ, ಋಷಿ ಋಣ, ಪಿತೃಋಣ, ಸಮಾಜ ಋಣ, ಈ ನಾಲ್ಕು ಋಣಗಳು ನಮ್ಮ ಮುಂದಿವೆ. ಅವುಗಳಲ್ಲೂ ದೇವಋಣ, ಋಷಿ ಋಣ ಹಾಗೂ ಪಿತೃ ಋಣಗಳನ್ನು ತೀರಿಸುವ ಸಲುವಾಗಿ ಕೆಲವು ಆಚರಣೆಗಳು ಜಾರಿಯಲ್ಲಿವೆ. ಅಂತಹದರಲ್ಲಿ ಪಿತೃಋಣ ತೀರಿಸಲು ಇರುವ ಒಂದು ಮಾರ್ಗವೇ ಶ್ರಾದ್ದ ಅಥವಾ ಪಿತೃಪಕ್ಷಾಚರಣೆ. ಈ Pitrupaksha ವು ನಿಜ ಭಾದ್ರಪದ ಹುಣ್ಣಿಮೆಯಿಂದ ನಿಜ ಭಾದ್ರಪದ ಅಮಾವಾಸ್ಯೆಯವರೆಗೆ ಇರುತ್ತದೆ. ಪದ್ಮಪುರಾಣದಲ್ಲಿ ಹೀಗೆ ಹೇಳಿದೆ: ಕನ್ಯಾಗತೆ ಸವಿತರಿ ಯಾನ್ಯಾ ಹಾನಿತು ಷೋಡಶ ಕೃತಭಿಸ್ತಾನಿ ತುಲ್ಯಾನಿ ಸಮಾಪ್ತ ವರದಕ್ಷಿಣೈಹಿ. ಕನ್ಯಾಮಾಸದ ಈ 16 ದಿನಗಳು ಮಾಡುವ ಪಿತೃಕಾರ್ಯವು ದೊಡ್ಡ ಯಜ್ಞಕ್ಕೆ ಸಮನಾಗುತ್ತದೆ.
ಕೊಟ್ಟು ತಿನ್ನು, ಬಾಳಿ ಬದುಕು ಎಂಬ ಸರಳ ಧರ್ಮಾಚರಣೆ ಇದು. ವಂಶೀಯರು ಸಾಧಿಸಿದ ಮಹತ್ತರ ಕಾರ್ಯಸ್ಮರಣೆ. ಇದರಿಂದ ನವಸ್ಫೂರ್ತಿಯನ್ನು ಪಡೆಯುವ ತವಕ. ಇದು ಸನ್ಮಾರ್ಗ ಪ್ರವರ್ತನೆಗೆ ಹಾಗೂ ಮಾನಸಿಕ ಸುಖ ಶಾಂತಿ ನೆಮ್ಮದಿಗಳಿಗೆ ನಾಂದಿ. ಆದುದರಿಂದ ಪದ್ಮಪುರಾಣದಲ್ಲಿ ದೇವಕಾರ್ಯಕ್ಕಿಂತ ಪಿತೃಕಾರ್ಯ ಶ್ರೇಷ್ಠವೆಂದು ತಿಳಿಸಲಾಗಿದೆ. ಸನಾತನ ಧರ್ಮವು ವ್ಯಕ್ತಿಯು ಜೀವಂತ ಇರುವಾಗ ಮಾತ್ರವಲ್ಲ, ಮರಣದ ನಂತರವೂ ಸಹ ಅವನ ಕಾಳಜಿಯನ್ನು ತೆಗೆದುಕೊಳ್ಳುತ್ತದೆ. ಈ Pitrupaksha ದಲ್ಲಿ ವಸು, ರುದ್ರ ಮತ್ತು ಆದಿತ್ಯ ಈ ಮೂವರ ಸಂಯೋಗದಿಂದ ಪಿತೃ, ಪಿತಾಮಹ, ಪ್ರಪಿತಾಮಹ ಅಂದರೆ ಮೂರು ತಲೆಮಾರಿನವರನ್ನು ಸ್ಮರಿಸಿ ಗೌರವಿಸುವ ಈ ಒಂದು ಕ್ರಮವೇ ಪಿತೃಪಕ್ಷಾಚರಣೆ. Pitrupaksha ದಲ್ಲಿ ಮಾಡುವ ಈ ಕಾರ್ಯವು ಸಮಷ್ಟಿ ಸ್ತರದಲ್ಲಿ ಪಿತೃಗಳ ಋಣವನ್ನು ತೀರಿಸುವ ಸಮಷ್ಟಿ ಉಪಾಸನೆ. ಕಾಗೆಯ ಸ್ಪರ್ಶದ ಮಹತ್ವ. ಪಿಂಡದಾನದ ಸಮಯದಲ್ಲಿ ಲಿಂಗದೇಹವು ಕಾಗೆಯ ದೇಹವನ್ನು ಪ್ರವೇಶಿಸಿ ಪಿಂಡದಲ್ಲಿರುವ ಅನ್ನವನ್ನು ತಿನ್ನುವುದು. ವ್ಯಕ್ತಿಯ ಮೃತ್ಯುವಿನ ನಂತರ 10ನೇ ದಿನ ಪಿಂಡದಾನವನ್ನು ಮಾಡಲಾಗುತ್ತದೆ. ಈ ಪಿಂಡವನ್ನು ಕಾಗೆಯು ಸ್ಪರ್ಶಿಸುವುದು ಯಾ ತಿನ್ನುವುದು ಮಹತ್ವವನ್ನು ಪಡೆದುಕೊಂಡಿದೆ. ಆದುದರಿಂದಲೇ ಪಿತೃಗಳನ್ನು ಕಾಗೆಯ ರೂಪದಲ್ಲಿ ನೋಡಲಾಗಿದೆ. ಭಗೀರಥನು ತನ್ನ ಪೂರ್ವಜರ ಮುಕ್ತಿಗಾಗಿಯೇ ಘೋರ ತಪಸ್ಸನ್ನು ಆಚರಿಸಿದನು. ಅವನ ಘೋರ ತಪಸ್ಸಿನ ಫಲವಾಗಿ ದೇವಗಂಗೆಯು ಈ ಭೂಮಿಯಲ್ಲಿ ಅವತರಿಸುವಂತೆ ಮಾಡಿದ ಕೀರ್ತಿ ಭಗೀರಥನದು. ಆದುದರಿಂದಲೇ ಗಂಗೆಯನ್ನು ಭಾಗೀರಥಿ ಎಂದು ಕರೆಯುತ್ತಾರೆ. ತನ್ನ ಘೋರ ತಪಸ್ಸಿನ ಫಲವಾಗಿ ಗಂಗೆಯನ್ನು ಭೂಮಿಗೆ ತಂದು ಪಿತೃ ಋಣವನ್ನು ತೀರಿಸಿದನು ಎಂಬುದು ಎಲ್ಲರಿಗೂ ತಿಳಿದ ಸಂಗತಿಯೇ. ಶ್ರಾದ್ದಾತ್ಪರೋ ಮಹಾಯಜ್ಞ ತ್ರೈಲೋಕ್ಯೇನತು ವಿದ್ಯತೆ, ಅತ್ರ ಯದ್ದೀಯತೆ ಕಿಂಚಿತ್ ಸರ್ವಂ ಚಾಕ್ಷಯಮಶ್ನುತೆ. ಅಂದರೆ ಶ್ರಾದ್ದಕ್ಕಿಂತ ದೊಡ್ಡ ಯಜ್ಞ ಮತ್ತೊಂದಿಲ್ಲ. ಇಲ್ಲಿ ಯಾವುದನ್ನು ಕೊಡುತ್ತೇವೆಯೋ ಅದನ್ನು ಪರಲೋಕದಲ್ಲಿ ಅನುಭವಿಸುತ್ತೇವೆ. ಇದನ್ನು ಮಾಡುವುದರಿಂದ ಇಹಲೋಕದಲ್ಲೂ ಸಕಲ ಸಮೃದ್ಧಿ ಉಂಟಾಗುತ್ತದೆ. ಇನ್ನು ಮಹಾಲಯ ಅಮಾವಾಸ್ಯೆ ಬಗ್ಗೆ ಹೇಳುವುದಾದರೆ ಇದು ವಿಶಿಷ್ಟ ಪಕ್ಷಕಾಲ. ಇದು ದಕ್ಷಿಣಾಯನ ಪುಣ್ಯಕಾಲ, ಪೂರ್ವಜರ ಸ್ಮರಣೆಯ ಕಾಲ. ಮಹಾಲಯ ಅಂದರೆ ಪಿತೃಲೋಕ ಅಥವಾ ಬ್ರಹ್ಮಲೋಕ. ಪಿತೃಯಜ್ಞ ಅಂದರೆ ಅನ್ನದಾನ. ದಕ್ಷಿಣಾಯನದಲ್ಲಿ ಸೂರ್ಯನು ಕನ್ಯಾರಾಶಿಯಲ್ಲಿ ಚಲಿಸುತ್ತಾನೆ. ಆಗ ಪಿತೃಲೋಕವು ಭೂಮಿಗೆ ಸಮೀಪದಲ್ಲಿರುತ್ತದೆ. ಆದ್ದರಿಂದ ಇದು ಪಿತೃಗಳ ಕಾರ್ಯಕ್ಕೆ ಸಕಾಲ. ಶ್ರಾದ್ದವೆಂದರೇನು? ಶ್ರದ್ಧೆಯಾ ಕೃತಂ ಕರ್ಮ ಶ್ರಾದ್ದಂ.
ಅಂದರೆ ಶ್ರದ್ಧೆಯಿಂದ ಮಾಡುವ ಅಗ್ನಿಯ ಮೂಲಕ ಹೋಮ, ಪಿಂಡ ಪ್ರದಾನ, ಬ್ರಾಹ್ಮಣ ಭೋಜನಗಳೇ ಪಿತೃದೇವತಾಗಣಗಳನ್ನು ತೃಪ್ತಿಪಡಿಸುವ ಶ್ರಾದ್ದವೆನಿಸುತ್ತದೆ. ಶ್ರಾದ್ದದಲ್ಲಿ ಎರಡು ಬಗೆ ಇದೆ. ಒಂದು ಪಾರ್ವಣ ಶ್ರಾದ್ದ, ತಂದೆ, ತಾತ, ಮುತ್ತಾತ ಇವರಿಗೆ ಪಿಂಡ ಪ್ರದಾನ ಮಾಡುವ ಕ್ರಮ. ಇನ್ನೊಂದು ಏಕೋದ್ದಿಷ್ಟ ಶ್ರಾದ್ದ, ಉಪನಯನ, ವಿವಾಹಾದಿ ಶುಭ ಕಾರ್ಯಗಳಲ್ಲಿ ಮಾಡುವ ನಾಂದಿ ಶ್ರಾದ್ದ ಹಾಗೂ ಮೃತರಿಗೆ 12ನೇ ದಿವಸ ಮಾಡುವ ಸಪಿಂಡೀಕರಣ. ಇವು ಎರಡೇ ಪ್ರಧಾನ ಶ್ರಾದ್ದ ವಿಧಿಗಳಾಗಿವೆ. ತನ್ನ ಪುತ್ರನ ಪೂರ್ವ ಷೋಡಶ ಸಂಸ್ಕಾರಗಳನ್ನು ಶಾಸ್ತ್ರೀಯವಾಗಿ ಪೂರೈಸುವ ಅಧಿಕಾರ ಪಟ್ಟ ತಂದೆಗೆ ಇರುತ್ತದೆ. ಗತಿಸಿದ ಪಿತೃಗಳ ಸಂಸ್ಕಾರಗಳನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸುವ ಮೂಲಕ ಪಿತೃಗಳ ಸದ್ಗತಿಗೆ ಪುತ್ರನು ಉತ್ತರಾಧಿಕಾರಿಯಾಗುತ್ತಾನೆ. ಕೇವಲ ಅಧಿಕಾರ ಮಾತ್ರವಲ್ಲ, ಪಿತೃ ಋಣವನ್ನು ತೀರಿಸುವ ಜವಾಬ್ದಾರಿ ಅವನದು. ತಂದೆ ತಾಯಿಗಳಿಗೆ ಸಮಾನವಾದ ಇನ್ನೊಂದು ದೇವತೆ ಇರಲಾರರು. ಶರೀರ, ವಿದ್ಯೆ, ಬುದ್ಧಿ, ಸಂಸ್ಕಾರ, ಸಂಪತ್ತುಗಳಿಗೆ ಕಾರಣ ಮಾತಾಪಿತೃಗಳು. ಇದನ್ನೇ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಎಂದರು. ಶ್ರಾದ್ದದಲ್ಲಿ ಸುಲಭವೂ ಸಮಯದ ಉಳಿತಾಯವೂ ಮುಖ್ಯವಲ್ಲ. ಬದಲಾಗಿ ಶ್ರದ್ಧೆ ಭಕ್ತಿಯಿಂದ ಶ್ರಾದ್ದವನ್ನು ಆಚರಿಸಿ ತನ್ನ ಪಿತೃಗಳನ್ನು ತೃಪ್ತಿಪಡಿಸಬೇಕು. ಶ್ರಾದ್ದಗಳಲ್ಲಿ ಕ್ಷಣಶ್ರಾದ್ದ, ಚಟಕಶ್ರಾದ್ದ, ಆಮಶ್ರಾದ್ದ, ಹಿರಣ್ಯಶ್ರಾದ್ದ, ಸಂಕಲ್ಪ ಶ್ರಾದ್ದವೆಂದು ಪ್ರಭೇದಗಳಿವೆ. ಇವುಗಳಲ್ಲಿ ಯಾವುದನ್ನು ಮಾಡಬೇಕು ಎಂಬುದನ್ನು ಕರ್ತೃವು ತನ್ನ ಅನುಕೂಲ ಹಾಗೂ ಶಕ್ತಿಯನ್ನು ಅನುಸರಿಸಿ ತೀರ್ಮಾನಿಸಬೇಕು. ಏನೇನೂ ಅನುಕೂಲ ಇಲ್ಲದವನು ಹಿರಿಯರ ಮೃತತಿಥಿಯೆಂದು ಅರಣ್ಯ ಪ್ರದೇಶಕ್ಕೆ ಹೋಗಿ ತನ್ನ ಬಡತನವನ್ನು ಘೋಷಿಸಿ ಪಿತೃಗಳಲ್ಲಿ ಕ್ಷಮಾಯಾಚನೆ ಮಾಡಬೇಕು ಎಂದು ತಿಳಿಸಿದ್ದಾರೆ ನಮ್ಮ ಪೂರ್ವಜರು. ಆದರೆ ಅನುಕೂಲ ಸಾಕಷ್ಟಿದ್ದು ಹಿರಿಯರ ಕರ್ತವ್ಯದಲ್ಲಿ ವಂಚನೆ, ಉದಾಸೀನ, ತಾತ್ಸಾರ ಮಾಡಿದರೆ ನಿರಾಶೆಗೊಂಡ ಅವರ ಪಿತೃಗಳ ಶಾಪಕ್ಕೆ ಬಲಿಯಾಗಬೇಕೆಂದು ಕೂಡ ಸೂಚಿಸಿದ್ದಾರೆ. ಆದುದರಿಂದ ತನ್ನ ಅಂದಿನ ಪರಿಸ್ಥಿತಿಗೆ ಅನುಕೂಲವಾಗುವಂತೆ ತನ್ನ ಪಿತೃಗಳಿಗೆ ನೀಡಬೇಕಾದ ಗೌರವವನ್ನು ನೀಡುವ ಸಮಯವೇ ಈ Pitrupaksha ದ ಸಮಯ. ಈ ಕರ್ಮವು ನಿಷ್ಕಾಮ ಕರ್ಮವೆಂದು ಭಗವಾನ್ ಶ್ರೀಕೃಷ್ಣನು ನಮಗೆ ತಿಳಿಸಿದ್ದಾನೆ. ನಮ್ಮ ಹಿರಿಯರಿಗೆ ಸದ್ಗತಿ ಉಂಟಾಗಲು ಹಾಗೂ ನಮ್ಮ ಮುಂದಿನ ಪೀಳಿಗೆಗೆ ದೇವ, ಗುರು, ಹಿರಿಯರ ಆಶೀರ್ವಾದ ಸದಾ ಇರಬೇಕಾದಲ್ಲಿ ನಮ್ಮ ಕರ್ತವ್ಯವನ್ನು ಕಾಯ, ವಾಚ, ಮನಸ ಮಾಡಬೇಕು. ಆಯುಃ ಪುತ್ರಾನ್ ಯಶಃ ಸ್ವರ್ಗಂ ಕೀರ್ತಿಂ ಪುಷ್ಟಿಂ ಬಲಂ ಶ್ರಿಯಂ ಪಶೂನ್ ಸೌಖ್ಯಂ ಧನಂ ಧಾನ್ಯಂ ಪ್ರಾಪ್ನುಯಾತ್ ಪಿತೃಪೂಜನಾತ್ ಎಂದಿದೆ ಒಂದು ಸುಭಾಷಿತ. ಭಾರತೀಯ ಸಂಸ್ಕೃತಿಯಲ್ಲಿ ಇಹ ಪರ ಸೌಖ್ಯಗಳಿಗೆ ಸಮಾನವಾದ ಪ್ರಾಧಾನ್ಯತೆಯನ್ನು ನಮ್ಮ ಸ್ಮೃತಿಕಾರರು ನೀಡಿದ್ದಾರೆ. ನಾವು ಜೀವಂತವಾಗಿರುವಾಗ ಮಾಡುವ ಪೂಜಾ, ವ್ರತ, ಉಪವಾಸ, ಅನುಷ್ಠಾನಗಳ ಜೊತೆಗೆ ನಮಗೆ ಈ ಭೌತಿಕ ಶರೀರಕ್ಕೆ ನಿಮಿತ್ತ ಕಾರಣರಾದ ತಂದೆ ತಾಯಂದಿರಿಗೆ ಅವರು ಜೀವಂತವಾಗಿರುವಾಗ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು, ಹಾಗೂ ಮರಣಾನಂತರ ಅಂತ್ಯಸಂಸ್ಕಾರ, ಶ್ರಾದ್ದ, ತರ್ಪಣಗಳಿಂದ ಅಗ್ನಿ, ಬ್ರಾಹ್ಮಣ ಹಾಗೂ ಪಿತೃದೇವತೆಗಳ ಮೂಲಕ ಭಗವಂತನಲ್ಲಿ ಸಮರ್ಪಣೆ ಮಾಡಬೇಕಾಗಿರುವುದು ನಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ಶ್ರಾದ್ದವು ಪಿತೃಗಳ ಸೂಕ್ಷ್ಮ ಶರೀರಕ್ಕೆ ಸಂಬಂಧಿಸಿದೆ. ಇದರಲ್ಲಿ ಪಂಚಪ್ರಾಣಗಳು, ದಶ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಸೇರಿಕೊಂಡಿವೆ. ಈ 16 ತತ್ವಗಳು ಉಪಾಧಿಯನ್ನು ಹೊಂದುವಾಗ ಭೋಗ ಸಾಧನಗಳಾಗುತ್ತದೆ. ಇದಕ್ಕೆ ಸೂಕ್ಷ್ಮ ಶರೀರವೆಂದು ಹೆಸರು. ಇನ್ನೊಂದು ಉಪಾಧಿಯನ್ನು ಹೊಂದುವ ಮೊದಲಿನ ಪ್ರೇತ ಶರೀರದಲ್ಲಿ ಈ ತತ್ವಗಳನ್ನು ಪ್ರತ್ಯೇಕವಾಗಿ ಗುರುತಿಸಬಹುದು. ಒಮ್ಮೆ ಶರೀರವನ್ನು ಕಳಚಿಕೊಂಡ ನಂತರ ಇನ್ನೊಂದು ಶರೀರವನ್ನು ಪಡೆದುಕೊಳ್ಳುವ ಸ್ವಾತಂತ್ರ್ಯ ಅವನ ಹತೋಟಿಯಲ್ಲಿಲ್ಲ. ಸಂಚಿತ ಕರ್ಮ ಸಂಸ್ಕಾರಗಳು ಶರೀರಾಂತರಕ್ಕೆ ಪ್ರಯೋಜಕಗಳಾಗಿವೆ. ಇದರ ಬಗ್ಗೆ ವೈಜ್ಞಾನಿಕ ವಿಶ್ಲೇಷಣೆ ಹೇಳುವುದಾದರೆ, ಶ್ರಾದ್ದ ಕ್ರಿಯೆಯು ದೈವಿಕವಾಗಿದ್ದರೂ ವೈಜ್ಞಾನಿಕತೆಗೆ ಎಟುಕಲಾರದ ವಿಷಯವಲ್ಲ. ಪೃಥ್ವಿ, ನೀರು, ತೇಜಸ್ಸು, ವಾಯು, ಆಕಾಶಗಳೆಂಬ 5 ಭೌತಿಕ ವಸ್ತುಗಳ ಸಂಘಟನೆಯಿಂದ ಭೌತಿಕ ಶರೀರ ಉಂಟಾಗಿದೆ. ಮರಣಾನಂತರ ಪಾರ್ಥಿವ ಅಂಶಗಳು ಇಲ್ಲಿಯೇ ನಾಶವಾದರೂ ತೈಜಸ, ವಾಯುವೀಯ, ಆಕಾಶ ತತ್ವಗಳು ಮನೋಮಯ ಕೋಶದೊಡನೆ ಕರ್ಮಾನುಸಾರ ಶರೀರಾಂತರವನ್ನು ಸೇರುವುದು ಸ್ವಾಭಾವಿಕ. ವಿಜ್ಞಾನಿ ಉಪಗ್ರಹಗಳ ಕುಂದುಕೊರತೆಯನ್ನು ಕಿರಣಗಳ ಅಲೆಗಳ ಮೂಲಕ ಸರಿಪಡಿಸಬಲ್ಲನು. ಭೂಮಿ, ಅಂತರಿಕ್ಷ, ಸ್ವರ್ಗಗಳನ್ನು ಏಕಕಾಲದಲ್ಲಿ ವ್ಯಾಪಿಸುವ ಸೌರ ತೇಜಸ್ಸನ್ನು ಸವಿತುಃ ವರೇಣ್ಯಂ ಬರ್ಗಃ ಎಂದು ಕರೆಯಲಾಗಿದೆ. ಮೃತ ವ್ಯಕ್ತಿಯ ಸೂಕ್ಷ್ಮ ಶರೀರವು ಯಾವ ಅಜ್ಞಾನ ಯೋನಿಯಲ್ಲಿದ್ದರೂ ಆಕಾಶ, ಶಬ್ದ, ವಾಯುವಿನ ಸ್ಪರ್ಶ, ತೇಜಸ್ಸಿನ ತರಂಗಗಳು ಇಲ್ಲಿಂದಲ್ಲಿಗೆ ಸದಾ ಪ್ರವಹಿಸುತ್ತಿರುವ ಕಾರಣ ಶ್ರದ್ಧಾಪೂರ್ವಕ ವಿಧಿಪೂರ್ವಕ ಮಾಡಲ್ಪಟ್ಟ ಶ್ರಾದ್ದದಲ್ಲಿ ಕ್ರಿಯಾಶಕ್ತಿ, ಮಂತ್ರಶಕ್ತಿ, ದ್ರವ್ಯಶಕ್ತಿಗಳು ಸಮ್ಮಿಲಿತಗಳಾಗಿ ಲೋಕಾಂತರಗಳಲ್ಲಿರತಕ್ಕ ಪಿತೃಗಳಿಗೆ ಪಿಂಡ, ತಿಲ ತರ್ಪಣಗಳು ರೂಪಾಂತರ ಹೊಂದಿ ಅವರವರ ಆಹಾರವಾಗಿ ಪರಿಣಮಿಸುತ್ತದೆ. ಮಾನವನ ಸೀಮಿತ ದೃಷ್ಟಿಗೆ ಗೋಚರಿಸದಿದ್ದರೂ ಋಷಿಗಳು ಈ ತತ್ವ ರಹಸ್ಯವನ್ನು ಮನಗಂಡಿದ್ದಾರೆ. ಹಾಗಾಗಿ Pitrupaksha ದಲ್ಲಿ ನಮ್ಮ ಎಲ್ಲ ಪೂರ್ವಜರನ್ನು ಸ್ಮರಿಸಿಕೊಳ್ಳೋಣ, ಅವರನ್ನು ಪೂಜಿಸೋಣ, ಗೌರವಿಸೋಣ. ಧನ್ಯವಾದಗಳು.